Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈ ವಿಡಿಯೋದಲ್ಲಿ ನಾವೆಲ್ಲರೂ ಏನು ನೋಡ್ತೀವಪ್ಪ ಅಂತಂದರೆ, ಪುನೀತ್ ರಾಜ್ಕುಮಾರ್ ಅವರ ಬಾಲ್ಯ, ನಟರ ಆದಿ ಮಾನವೀಯತೆ, ಗಾಯಕರ ಬದುಕು, ಅವರ ತೀವ್ರ ಅಂತಿಮ ದಿನ ಎಲ್ಲವನ್ನು ಈ ವಿಡಿಯೋದಲ್ಲಿ ಕೊನೆ ತನಕ ನೋಡಿ. ಇವರು ಎಷ್ಟು ದಾನ ಧರ್ಮ ಮಾಡಿದ್ದಾರೆ ಗೊತ್ತಾ? ಕೊನೆಗೆ ತಮ್ಮ ಅಂಗವನ್ನು ದಾನ ಮಾಡಿ ಹೋಗಿದ್ದಾರೆ. ಅಂತಹ ಕತೆ ಬಾಕಿ ಇದೆ. ಕೊನೆವರೆಗೂ ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಪುನೀತ್ ರಾಜ್ಕುಮಾರ್ ಅವರ ಜೀವನ. ಹೆಸರು ಪುನೀತ್ ರಾಜ್ಕುಮಾರ್. ಇವರ ಜನನ ಮಾರ್ಚ್ ಹದಿನೇಳು ಹತ್ತೊಂಬತ್ತು ನೂರ ಎಪ್ಪತ್ತೈದು ಚೆನ್ನೈಯಲ್ಲಿ. ಇವರ ತಂದೆ ಡಾಕ್ಟರ್ ರಾಜ್ಕುಮಾರ್, ಇವರ ತಾಯಿ ಪಾರ್ವತಮ್ಮ ರಾಜ್ಕುಮಾರ್. ಇವರು ಪುನೀತ್ ರಾಜ್ಕುಮಾರ್ ಅವರು ಚಿಕ್ಕಂದಿನಿಂದಲೇ ಸಿನಿಮಾ ಪ್ರಪಂಚದಲ್ಲಿ ಕಾಲಿಟ್ಟು ಬಾಲ ನಟರಾಗಿ ದೊಡ್ಡ ಹೆಸರು ಗಳಿಸಿದರು. ಅವರ ಮೊದಲ ಚಿತ್ರ ಭಕ್ತ ಪ್ರಹ್ಲಾದ, ನಂತರ ಭದ್ರಕಾಳಿ, ಯಾರಿವನು, ಭಾರತ ಮಾತೆ ಮುಂತಾದ ಚಿತ್ರಗಳಲ್ಲಿ ನಟಿಸಿ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಪಡೆದುಕೊಂಡಿದ್ದರು. ಇವರು ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಎರಡರಲ್ಲಿ ಅಪ್ಪು ಚಿತ್ರದಲ್ಲಿ ನಾಯಕನಾಗಿ ಅಭಿನಯಿಸಿ ಪಕ್ಕಾ ಹಿಟ್ ಕೊಟ್ಟರು. ಈ ಚಿತ್ರದಿಂದ ಅವರಿಗೆ ಅಪ್ಪು ಸ್ಟಾರ್ ಅಂತ ಹೆಸರು ಕೊಟ್ಟಿತು. ನಂತರ ಅವರು ಪವರ್, ಮಿಲನ, ಅರ್ಜುನ್, ಹುಡುಗರು, ಜಾಕಿ, ರಾಜ್ಕುಮಾರ್ ಮುಂತಾದ ಚಿತ್ರಗಳು ಗಟ್ಟಿಯಾಗಿ ಜನಪ್ರಿಯತೆ ಗಳಿಸಿದವು. ಅವರು ಒಬ್ಬ ಉತ್ತಮ ಗಾಯಕರು ಆಗಿದ್ದರು. ತೈಲವ ಬೊಮ್ಮಲಾಟ, ಬನದ ಬಂಟರು ಚಿತ್ರಗಳಿಗೆ ಹಾಡುಗಳು ಹಾಡಿದವರು. ಜೊತೆಗೆ ತನ್ನ ತಾಯಿ ಪ್ರಾರಂಭಿಸಿದ ವೈಭವ ಟಾಕೀಸ್ ನಿರ್ಮಾಣ ಸಂಸ್ಥೆಯಲ್ಲೂ ಭಾಗವಹಿಸಿ ಉತ್ತಮ ಚಿತ್ರಗಳಿಗೆ ಹೂಡಿಕೆ ಮಾಡಿಕೊಂಡಿದ್ದರು. ಪುನೀತ್ ಸರ್ ನಾಡಿಗಿಂತ ಬಡವರ ಮೇಲೊಂದು ಮಮತೆ ಇಟ್ಟುಕೊಂಡವರಾಗಿದ್ದರು. ಸಾವಿರಾರು ಮಕ್ಕಳಿಗೆ ಉಚಿತ ಶಿಕ್ಷಣ, ಆರೋಗ್ಯ ಸೇವೆ, ಕಿಡ್ನಿ ಕಾಯಿಲೆಗಳಿಗೆ ಚಿಕಿತ್ಸೆ ಕೊಡಿಸುವಂತಹ ಕಾರ್ಯಗಳಲ್ಲಿ ಇವರು ಹೆಚ್ಚಾಗಿ ತೊಡಗಿಕೊಂಡಿದ್ದರು. ಅವರು ಅಂತಿಮ ತೀರ್ಮಾನ ದಕ್ಕಿಸುವ ಮಾನವೀಯತೆ. ಇವರು ಎರಡು ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಹೃದಯಾಘಾತದಿಂದ ಅವರು ನಮ್ಮಿಂದ ತೆರಳಿದರು. ಈ ಸುದ್ದಿ ಎಡಬಿಡದೆ ಎಲ್ಲ ಕನ್ನಡಿಗರ ಮನಸ್ಸು ತಟ್ಟಿತು. ಕನ್ನಡ ನಾಡು ನುಡಿ ನೆಲ ಎಲ್ಲರನ್ನೂ ಕಣ್ಣು ಕಣ್ಣೀರು ಹಾಕಿಸಿತು. ಇದು ಪುನೀತ್ ರಾಜ್ಕುಮಾರ್ ಅವರ ಹೆಸರು ಶಾಶ್ವತವಾಗಿ ನಮ್ಮ ನಾಡಿನಲ್ಲಿ ಇಂದಿಗೂ ಉಳಿದಿದೆ. ಅವರ ಮೇಲೆ ಹೆಸರು ಇಡಲಾದ ಪುನೀತ್ ಪಾರ್ಕ್, ಪುನೀತ್ ಯಾದಗಿರಿ ಉತ್ಸವ, ಪುನೀತ್ ಸ್ಮಾರಕಗಳು ನಮ್ಮ ನೆನಪುಗಳಾದರೆ ಹೌದು. ಇದು ಕೇವಲ ಚಿತ್ರರಂಗದ ಕಥೆಯಲ್ಲ. ಇವರೊಬ್ಬ ನಮ್ಮ ಮನಸ್ಸಿಗೆ ತಟ್ಟುವಂತ ನಮ್ಮ ಹೆಮ್ಮೆಯ ಮಗ ನಮ್ಮ ಅಪ್ಪು. ನಾವೆಲ್ಲರೂ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋದಕ್ಕೆ ಸ್ಫೂರ್ತಿ ನೀಡಿದ ವ್ಯಕ್ತಿ ನಮ್ಮ ಅಪ್ಪು ಸರ್ ಆಗಿದ್ದರು. ಅವರು ಈ ಜೀವನ ಚರಿತ್ರೆ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಅವರ ಬಗ್ಗೆ ನೀವು ಏನಾದರೂ ನೆನಪಿಸಿಕೊಳ್ಳುತ್ತಿದ್ದೀರಾ? ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ಅವರ ನೆನಪಿಗೆ ನಮ್ಮ ಅಭಿಮಾನವನ್ನು ಹಂಚಿಕೊಳ್ಳೋಣ. ನಾವೆಲ್ಲರೂ ಅಪ್ಪು ಸರ್ ಬಗ್ಗೆ ಹೆಮ್ಮೆ ಪಡುವಂತ ನಾಡು ನಾವು ಕನ್ನಡಿಗರು.